ರಂಗಣ್ಣ. ಓಹೋ, ಏನವ ಕಮಲವ, ಏನು ಅಣ್ಣ? ಒಸಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣಣ್ಣ. ಏನು ಹೇಳು? ಅಲ್ಲ ಕಣಣ್ಣ, ನೀನೇ ಹೇಳು. ನಾವು ಏನು ಅನ್ಯಾಯ ಮಾಡಿದ್ವಣ್ಣ? ಅಲ್ಲ, ನನ್ನ ಮಗಳು ಏನೋ ಒಂದು ಮಾತು ಬರ್ತದೆ ಹೋಯ್ತದೆ ಅಂತಾರೆ, ಸಂಸಾರದಲ್ಲೂ ಜಗಳ ಇರಕ್ಕಿಲ್ವಣ್ಣ? ಈಗ ನೀನೇ ನೋಡು, ಉರ್ಮಿಳಕ್ಕ ಸುಬ್ಬಣ್ಣನ ಮಾಡ್ಕೊಬಿಟ್ಟಿತ್ತು. ಮಾಡ್ಕೊಂಡಾಗ ನೀನು ಸಂಸಿಗ ಒಳ್ಳೆದಾಗಿ ಬಾಳ್ಟ ಮಾಡ್ಕೊಂಡು ಹೋಯ್ತೇನೆ ಇಲ್ವಣ್ಣ? ಹೇಳಣ್ಣ ನೀನೇ. ಸರಿ ಕಣವ, ಈಗ ಅವೆಲ್ಲ ಯಾಕೀಗ ಹಳೆ ವಿಷಯ ಎಲ್ಲ ನೀವು ಯಾಕೆ ಕೆದಕಕ್ ಬಂದಿದ್ದೀನಿ ನೀನು? ಕೆದ್ಕೋದಲ್ಲ ಕಣಣ್ಣ, ನಿನ್ನ ಮಗ ನೋಟಿಸ್ ಕಳ್ಸಾನೆ ಕಣಣ್ಣ, ಡೈವರ್ಸ್ ನೋಟಿಸ್ ನನ್ನ ಮಗಳಿಗೆ. ನನ್ನ ಮಗಳಿಗೆ ಹುಷಾರಿಲ್ದನೆಯ ಅಮ್ಮ ಒಯ್ತೀನಿ ಕಣಮ್ಮ, ಒಯ್ತೀನಿ ಒಯ್ತೀನಿ ಅನ್ಕೊಂಡ ಬೆಣ್ಣ ಆಟ ಮಾಡ್ತಿತ್ತು. ನಾನೇ ಯಾವ ಹುಷಾರಾಗು ಹೋಗಿವಂತೆ ಅಂದ್ಬಿಟ್ಟು ನಾನು ಇರ್ಸ್ಕೊಂಡೆ. ಗ್ಯಾಂಡಿಸ್ ನಂಗೆ ಆಗ್ಬಿಟ್ಟು ಔಷಧಿ ಕಟ್ಸಿದೆ ಕಣಣ್ಣ. ಅದಕ್ಕೆ ಹುಸಿ ಹುಷಾರಾದ್ಮೇಲೆ ಕಳಿಸ್ಕೊಡದ ನೋಡು, ಹುಷಾರು ತಪ್ತಾಳೆ ಕಳಿಸ್ತಾರೆ ಅಂತ ಯಾರು ಅನ್ಕೋತಾರೆ ಅಂದ್ಬಿಟ್ಟು ನಾನು ಅವಳನ್ನ ಇರ್ಸ್ಕೊಂಡು ಇಷ್ಟು ದಿವ್ಸಕ್ಕಂಟ ನಾನು ಆರೈಕೆ ಮಾಡಿನೇ ಹೆಣ್ಗೆ. ನಿನ್ನ ಹೆಡ್ತಿ ನೋಡಿದ್ರೆ ಒಂದು ಮಾತನುವೆ ಸೊಸೆ ಅಂತ ಏನೇ ಏನು ಕಷ್ಟೇನು ಸುಖೇನೋ ಅಂತ ಒಂದು ದಿವಸ ನೋಡಕ್ಕೆ ಬರ್ನಿಲ್ಲ. ಹಿಂಗೇನ ಬುದ್ಧಿ ಕಲಿಯೋದು? ಹಿಂಗೆ ಹೇಳು. ಯಾಕಣ ನಮ್ನ ಹಿಂಗೆ ಹೊಟ್ಟೆ ಉರ್ಸೋರು? ನನ್ನ ಗಂಡ ನೋಡಿದ್ರೆ ನನ್ನ ಗಂಡ ಸರಿ ಇಲ್ಲ, ಹಳಿ ಮೈಯಾದವನು ಅವನಾರೇ ಸರಿಯಾಗಿರ್ತಾನೆ, ನನ್ನ ಮನೆ ಮಗ ಆಗಿರ್ತಾನೆ. ಹೆಂಗಾರ ಮಾಡಿ ಮನೆ ಅವನ ಹೆಸ್ರಿಗೆ ಬರೆಯದ ನಾನು ಅಂತ ನಾವು ಅಷ್ಟೆಲ್ಲ ಬಟ್ಟಾಡ್ತೇವ್ನಿ. ಇವನು ಈ ಥರ ಬುದ್ಧಿ ಕಲ್ತವನಲ್ಲಿ ಸರಿಯಣ್ಣ? ಡೈವರ್ಸ್ ನೋಟಿಸ್ ಕಳಿಸ್ಬಿಟ್ಟು ನನ್ನ ಮಗಳು ಔಷಧಿ ಕುಡಿಯೋಕೆ ಅನ್ಕೊಂಡು ಬಾಟ್ಲ್ ತಕ ಓಡಾಡ್ತಾ ಕುಂತಿದ್ಲು. ಬಾಟ್ಲ ಕಿತ್ತಿ ಮಡ್ಬಿಟ್ಟು ಬಂದೀವ್ನಿ. ನನಗೆ ಯಾರಣ್ಣ ಸಿಕ್ಕಿದರು? ನಾನು ಯಾಕೆ ಕಡೆ ಹಿಂಗೆಲ್ಲ ಹೊಟ್ಟೆ ಉರ್ಸಾರು? ಹೇಳಣ್ಣ ನೀನೇ. ನನ್ನ ಮಗಳು ಏನು ಮಾಡ್ಬಾರ್ದು ತಪ್ಪು ಮಾಡಿದಾಳಣ್ಣ ನನ್ನ ಮಗಳು. ನನ್ನ ಮಗಳು ಗಂಡ ಗಂಡ ಅಂತ ಬಿದ್ದು ಸಾಯ್ತಾಳೆ. ಗ್ಯಾಂಡೀಸ್ನಂಗಾಗಿ ಏನಂತಾಗೆ ಸಾಯಕ್ಕೆ ಬಂದಿದ್ಲು. ನಾನು ಅಯ್ಯೋವ, ಜನಗಳಿಗೆ ಹೇಳ್ಕೊಂಡ್ರೆ ಆಡ್ಕತ್ತಾರೆ, ಯಾರಿಗೂ ಹೇಳ್ಬೇಡ, ಸುಮ್ಮನಿರು ನೀನು, ಗ್ಯಾಂಡೀಸ್ ಆಗದೆ ಅಂತ ಹೇಳ್ಬೇಡ ಅಂದ್ಬಿಟ್ಟು ನಾನು ಔಷಧಿ ಕೊಡ್ಸ್ಕೊಂಡು ಗುಟ್ಟು ನನ್ನ ಮನೆ ಒಳಗೆ ಇರ್ಸ್ಕೊಂಡಿವ್ನಿ. ನನ್ನ ಮಗ ನನ್ನ ಗಂಡ, ನನ್ನ ಮಗ ನನ್ನ ಗಂಡ ಅಂತ ಎಷ್ಟೊತ್ತಿನಲ್ಲಿ ಹತ್ಕೊಂಡು ಹತ್ಕೊಂಡು ಮೂರ್ಯಾಗ ಕೂತವಳೆ ನನ್ನ ಮಗಳು. ಅಂಥದ್ರಲ್ಲಿ ನಿನ್ನ ಮಗ ಈ ಬುದ್ಧಿ ಕಲಿಬೋದಣ್ಣ? ಕಲಿಬೋದ ಹೇಳು? ಅಲ್ಲ ಕಣವ, ನಿನ್ನ ಮಗಳು ನಾನೇನು ನೋಡಿಲ್ವ ನಿನ್ನ ಮಗಳು ಆಟವಾ? ಅದೆಂತದೋ ಇನ್ಸ್ಟಾಗ್ರಾಮ್ ಅಂತಾರಲ್ಲ, ಅಂತಾರಲ್ಲ, ಕುಣ್ಕೊಂಡ್ ಕುಣ್ಕೊಂಡ್ ಫೋನಲ್ಲೆಲ್ಲವ ಬರ್ತದಲ್ಲ, ನೋಡಿ ನಾನುವೇ. ಏನಾರ ನೋಡಿಲ್ವಾ, ಕಂಡಿಲ್ವ ನಾನು? ಯಾರಿಗ್ ಬಣ್ಣ ಬಣ್ಣದ ಮಾತಾಡಿಯ ನೀನು ಗೊತ್ತಿಲ್ಲದರಂಗೆ? ನಿನ್ನ ಮಗಳ ಆಟಗಳೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಕರ್ಕೊಂಡ್ ಕರ್ಕೊಂಡ್ ತಿರ್ಕೊಂಡ್ ತಿರ್ಕೊಂಡ್ ನಿಂತಿದಿ. ಇನ್ನೇನ್ ಮಾಡೋದ ಒಯ್ದ? ಇನ್ನೇನ್ ಮಾಡ್ಬೇಕು ಹೇಳು? ಹಂಗಲ್ಲ ಕಣಣ್ಣ, ನೀನು ಅರ್ಥ ಮಾಡ್ಕಣ ನೀನು. ಅಣ್ಣ, ನೀನು ತಪ್ಪು ತಿಳ್ಕೊಬೇಡ ಕಣಣ್ಣ ನೀನು. ನಾನೊಳಗೆ ಹೇಳ್ದೇವ, ಹಿಂಗೆಲ್ಲ ಮಾಡ್ಬೇಡ ಕಣವ, ಇನ್ಸ್ಟಾಗ್ರಾಮ್ ರೀಲ್ಸ್ ಪಾಲ್ಸ್ ಅಂತ ಮಾಡಕ್ ಹೋಗ್ಬೇಡ, ಸುಮ್ಕಿರು ಅಂದಿದ್ಕೆ. ಅಮ್ಮ ನನಗೆ ಹೊಟ್ಟೆ ನೋಯ್ತದೆ ಕಣಮ್ಮ, ಸಂಕಟಕ್ಕೆಲ್ಲ ನಿಂಗೆ ಆಡೋದು ನಾನು ಅಂತ ಅಂತಾಳೆ. ಅವಳ ನೋವು ಏನಿದೆ ಯಾರಿಗ್ ಗೊತ್ತಣ? ಹಿಂಗ್ ಕಳ್ದ ಸುಖ ಹಿಂಗ ಅರ್ಥ ಮಾಡ್ಕೊಳ್ದೆ ಹಿಂಗ್ ಹೊಟ್ಟೆ ಉರಿಸ್ತಾ ಇದ್ದೀರಲ್ಲ ನನ್ನ ಮಗಳನ್ನ. ಸರಿ ಅಣ್ಣ, ಹೇಳಣ್ಣ ನೀವೇ. ಓ, ಕಾಣಕಂತ ಹೋಗವತ್ತಾಗೆ, ಕಾಣಕಂತ ಹೋಗು. ನೋಡವ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಏನೋ ಅವ್ರ ಸಂಸಾರ ಅವ್ರು ಸರಿ ಮಾಡ್ಕೊಂಡು ಹೋಗ್ಬೇಕಾಗಿದೆ, ಅವ್ರ ಕರ್ತವ್ಯ.
ಅವ್ರು ನೋಡಿದ್ರೆ ಹಿಂಗೆ ಆಡ್ಬೇಕಾರೆ ನಮಗೆ ಭಾಳ ಬೇಜಾರಾಯ್ತದೆ. ಏನು ಮಾಡೋಕ್ಕಾಗಿಲ್ಲ ಕಣವ, ನಮಗೆ ಏನು ಮಾಡೋಕ್ಕಾಗಿಲ್ಲ. ಅಲ್ಲ ಕಣಂಗ ಅಂದ್ರೆ ಹಂಗಣ, ಆ ಮಗಿನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ತಾ ಕುಂತವಳೆ, ಗಂಡನ ನೆನ್ಸ್ಕೊಂಡು ಅಳ್ತಾ ಕುಂತವಳೆ. ಅಷ್ಟು ಆಸೆ ಮಾಡಿ ಎಡ್ತಿ ಬಿಟ್ಬಿಟ್ಟು ಇನ್ನೊಬ್ನಿಗೆ ಇನ್ನೊಬ್ರು ಕಟ್ಕೊಳಕ್ ಸಲುವಾಗಿ ಡೈವರ್ಸ್ ಕೊಡ್ತಾನಲ್ಲ ನಿನ್ನ ಮಗ. ಸರಿ ಅಣ್ಣ, ಸರಿಯಾ? ಈ ಬುದ್ಧಿ ಕಲಿಬೋದಾ? ಹಾಂ, ನಮ್ ನಿಂಗೆ ಅಯ್ಯೋ ಅನ್ಸ ಅಯ್ಯೋ ಅಪ್ಪ ಅನ್ಸಿದ್ರೆ ಸರಿಯಾದ ಒಳ್ಳೇದಾದದಣ್ಣ. ಅಣ್ಣ, ನಿನ್ನ ಕಾಲು ಕಟ್ಕೊತೀನಿ ಕಣಣ್ಣ, ನನ್ನ ಮಗಳು ಭಾಳ ಹಾಳು ಮಾಡಬೇಡಿ. ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲ್ಗಾರ ಬೀಳ್ತೀನಿ. ಅವಳಿಗೆ ಗ್ಯಾಂಡೀಸ್ ಆಗ್ಬಿಟ್ಟಿದ್ಕೆ ನಾನು ಇರ್ಸ್ಕೊಂಡಿದ್ದು, ಇಲ್ಲ ನಾನೇ ಕಣ ಗಂಡಿನಿಂದ ಎರ್ತಿ ದೂರ ಮಾಡ್ಬಿಟ್ಟು ನಾನೇ ಯಾವ ನರ್ಕ ಅನ್ಬೋಸನೆ, ಯಾವ ನರ್ಕ ಅನ್ಬೋಸಣ ನಾನು? ಹೇಳಣ್ಣ ನೀನೇ. ಅದಕ್ಕೆ ಕನ್ನಡ ನಿಂದ ಅಮ್ಮಯ್ಯ ಕನ್ನಡ. ಇವತ್ತು ಗಂಡ ಮಕ್ಕಳು ಅವತ್ತಿನ ಗ್ಯಾರಂಟಿ ಹೆಚ್ಚು ಕಮ್ಮಿ ವರ್ಷ 2 ವರ್ಷ ಹಾಕಾಗದೆ ಬಿಟ್ಬಿಟ್ಟು ಅವತ್ತಿಂದ ರೋಗ ಬಂದು ಅಳ್ತಾ ಕುಂತಿದ್ದಾಳ. ನೀನು ಏನಾರು ಹೇಳವ, ನನಗೆ ಗೊತ್ತವಳು ಬುದ್ಧಿ ಎಲ್ಲ ನಾನು ತಿಳಿದಿವ್ನಿ, ಸರಿಯಾ? ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನನಗೇನು ಹೇಳ್ಬೇಡ ಕಣವ, ನನಗೇನು ಹೇಳ್ಬೇಡ, ನನಗೆ ಸುಮ್ಮನೆ ಹೊಂಟೋಗು ನೀನು. ಹಂಗಲ್ಲ ಕನ್ನಡ, ಪ್ರಪಂಚದ ಮೇಲೆ ತಪ್ಪು ಮಾಡ್ದವ್ದಾರೆ ಯಾರಣ್ಣ? ನೀನು ಹೆಡ್ತಿ ಈಗ ಸುಬ್ಬಣ್ಣನ ಜೊತೆ ಒಂದೊಂದು ನಾಟಕ ಆಡ್ತಿಲ್ಲಣ್ಣ ಅವಳು. ನನ್ನ ಕೈಲಿ ಎಷ್ಟೋ ಸತಿ ಸಿಕ್ಕಾಕೊಂಡವಳೆ. ಅಂಥದ್ರಲ್ಲಿ ಈಗ ಗಂಡ ಮನೆ ಬಾಳ್ತಾ ಇಲ್ವ ನಿನ್ ಕುಟೆ? ಹಂಗೆ ನನ್ನ ಮಗಳೇನೋ ಮಾಡ್ಬಾರ್ದು ಕೆಲಸ ಮಾಡಿದಾಳೆ ಹೇಳು. ಏನು ನಾನು ತಪ್ಪು ಮಾಡಿದ್ರು? ನನ್ನ ಮಗ ಏನು ತಪ್ಪು ಮಾಡಿದ್ದದು? ಯಾಕ್ರಣ ಹಿಂಗೆಲ್ಲ ನನ್ನ ಮಗಿನ ಹಿಂಗೆ ಹಿಂಗೆ ಇಟ್ಟಾರ್ಸ್ ಬಟ್ಟಾಡ್ಸ್ತಾ ಇದ್ದೀರಲ್ಲ? ನಾನು ಬಾಳ್ ನಂಗೆ ನನ್ನ ಮಗಳು ಬಾಳ ಆಗ್ಬಾರ್ದು ಅಂದ್ಬಿಟ್ಟು ನಾನು ಎಷ್ಟೆಲ್ಲ ಕಷ್ಟಪಡ್ತೇವ್ನಿ. ಯಾಕ್ರಣ ಹಿಂಗೆ ಅರ್ಥನೇ ಮಾಡ್ಕೊಳಕಿವಲ್ಲ? ಅಯ್ಯೋ, ಇದೊಳೆ ಸರಿ ಆಯ್ತಾರ ನಿಂದೊಳೆಯ? ಇದೊಳೆ ಸರಿ ಕಥ ಹಾಕೋತಾಗೆ. ಅಲ್ಲ ಕಣವ, ಹೇಳ್ತಾರೆ ನಿನ್ಗೆ ಅರ್ಥ ಐತೆ ಅಲ್ವಾ? ನಾನೇನ್ ಮಾಡ, ನಾನು ಏನು ಹೇಳಿ ಕೇಳಿ ಅರ್ಜಿ ಹಾಕಿದ ಅವನು? ಅದೇನೋ ನೋಟಿಸೋ ಪಾಟಿಸೋ ನಾನು ಕೇಳಿ ಕೊಟ್ಟಿಲ್ಲ ಕಣವ ಅವನು, ನಾನು ಕೇಳಿಲ್ಲ ಅವನು. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ನೀನು. ಅಣ್ಣಂಗ ಅನ್ಬೇಡ, ನಿನ್ ಕಾಲ್ ಕಟ್ಕತ್ತೀನಿ, ಒಂದ್ ಮಾತಂಗ ಅನ್ನಡ ನೀನು. ತಾಯಿ, ನಾನೇನು ಅನ್ನಕ್ಕೆ ಕಣವ, ಅದೇ ಯಾಕೆ ಬೇಕು ಅವ್ರ ಕೈಲಿ ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋದು? ನಾನು ಯಾರು ಕೊಟ್ಟು ನಾನು ಯಾವ ವಿಷಯನೂ ಮಾತಾಡಕ್ಕಿಲ್ಲ. ನಾನು ನನ್ನ ಪಾಡ ನಾನು ಬಿಟ್ಬಿಡು ನೀನು. ಓ, ನಿನ್ನ ಮಗಳು ಸರಿಯಾಗಿದ್ರೆ ಯಾಕೆ 2-2 ತಿಂಗಳು 3-3 ತಿಂಗಳು ಎಲ್ಲೆಲ್ಲ ಕರ್ಕೊಂಡು ಸುತ್ತಿಸ್ತಿದೆ? ಈಗ ಎಲ್ಲ ತಾವು ಆಗ್ಬಿಡ್ತು ಅಂದ್ಬಿಟ್ಟು ಈಗ ಡೈವರ್ಸ್ ಕೊಟ್ರೆ ಗೊತ್ತಿಲ್ದಂಗೆ ಆಗ ಆಯ್ತದೆ ಅಂದ್ಬಿಟ್ಟು ನೀನು ಕಾಲ್ ಕಟ್ಟಕ್ಕೆ ಬಂದಿದ್ದೀಯಾ? ಗ್ಯಾನೆಸ್ ಇತ್ತಿಲ್ವ ನಿನಗೆ? ನಿನ್ನ ಮಗಳು ಗ್ಯಾಂಡೆಸ್ ಬಂದಿತ್ತು, ನಿನಗೆ ರೋಗ ಬಂದಿತ್ತು. ಹೋಗ ಮಗಿನ ನೋಡ್ಕೊ ಬಂದ, ಇಲ್ಲ ಕರ್ಕ ಬಂದು 3 ತಿಂಗಳು ಇಸ್ಕೊಂಡಿದ್ದ. ನನ್ನ ಮಗ ಇವತ್ತು ಯಾವ ಥರ ಪಾಡತ್ತಾನೆ ಗೊತ್ತಾ? ಮಗಿನ ಕಟ್ಕೊಂಡು ಯಾವ ಥರ ವನವಾಸ ತುತ್ತಾನೆ ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತು? ಓ, ನೀನು ಸರಿಯಾದವಳು ನೀನು. ಅಣ್ಣಂಗ ಅನ್ಬೇಡ ಕನ್ನಡ, ನಿಂದ ಅಮ್ಮಯ್ಯ ಕನ್ನಡ, ನಿನ್ ಕಾಲ್ಗಾರೆ ಬೀಳ್ತೀನಿ, ನಿಂದ ಅಮ್ಮಯ್ಯ ಕನ್ನಡ. ನಿನ್ಗೆ ಅಕ್ಕ ತಂಗಿಯರಿದ್ದಿದ್ರೆ, ನಿನ್ಗೆ ಹೆಣ್ಮಕ್ಳಿದ್ರೆ ನಿನ್ಗೆ ಆ ಸಂಕಟ ಗೊತ್ತಾಗೋದು ಕನ್ನಡ. ನಿಂದ ಅಮ್ಮ ಅಂತೀನಿ ಕನ್ನಡ. ಅಕ್ಕನ ಕೊಟ್ಟು ಮಾತಾಡ್ಬಿಟ್ಟು ಹೇಳೋಣ. ನಾನು ಮಾತಾಡೋಕೋರು ಬಾಯಿಗೆ ಬಂದಾಗ ಮಾತಾಡ್ ಕಳಿಸ್ತಾಳೆ. ಯಾಕೆ ಹೋಗಿ ಕೆದ್ರಕೊಂಡ್ ನಾನು ಹೋಗಿಲ್ಲ. ನೀನು ಮಾತಾಡ್ತೀನಿ ಅಂದ್ರೆ ಬೇಕಾದ್ರೆ ಬರ್ತೀನಿ. ನೋಡವ ತಾಯಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನೀವುಂಟು ಅವರು ಉಂಟು, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನೀವು ನಿನ್ನ ಮಗಳನ್ನ ನೀನು ಕಳ್ಸಿದ್ರೆ ಇವತ್ತು ನನ್ನ ಮಗ ಅಚ್ಚುಕಟ್ಟಾಗಿರೋನು. 12-20 ಭಂಗ ಮಾಡ್ಕೊಂಡು ಅವನಿಗೆ ನಾನೇ ಬರ್ ಬಂದಿದ್ದದ ಮುಗಿನ ಸಾಕೊಂಡು ಹೆಂಗ್ಸ್ ಮಾಡೋ ಕೆಲಸ ಗಂಡ್ಸ್ ಮಾಡ್ಕೊಂಡು ಕುಂತವನೆ. ನಿನ್ನ ಮಗಳು ಇಲ್ಲಿ ರೀಲ್ಸ್ ಮಾಡ್ಕೊಂಡು ಕುಣಿತಾ ಕುಂತವಳೆ. ಏ, ನಮ್ಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ ನಿನ್ನ ಮಗಳ ಬುದ್ಧಿಗಳು ನೋಡಿವಿ, ಎಲ್ಲ ಗೊತ್ತು ಕತ್ ನಮಗೂ. ಹೋಗು ಹೋಗು, ಇನ್ನೇನು ನಿನ್ನ ಮಗಳೇ ಬರ್ಲಿ ಅಂತ ಕಾಲ್ ಕಟ್ಬೇಕಾಗಿತ್ತಾ?
ಯಾಕೆ ಹುಷಾರಿಲ್ದವ್ರೆ ನನ್ನ ಮಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿಲ್ಲ ಅಂತಿದ್ನ, ಗ್ಯಾಂಡೀಸ್ ಬಂದದೆ ಅಂತ ಹೇಳ್ಬಿಟ್ಟಿದ್ರೆ ಏನು ಮೆಡ್ರಮ್ ಸಾಯಿಸ್ಬಿಡ್ತಿದ್ನ. ಸುಮ್ಮನೆ ಹೋಗು, ಅದೇ ಕೈಲಾಗ್ದಿದ್ರು ಮೈ ಪರ್ಸ್ಕೊಂಡ್ರು ಅಂತ ಸುಮ್ಮನೆ ಏನೇನೋ ಮಾತಾಡಬೇಡ. ಅಲ್ಲ ಕಣಣ್ಣ, ಇದೇ ಕಡೆ ಹಿಂಗೆಲ್ಲ ಮಾತಾಡಿ ನೀನು ಮನ್ಸು ನೋವು ಮಾಡಿ ಅಣ್ಣ ನೀನು. ಅಲ್ಲ, ನಾವು ಏನಂದೆ ಅಂತ ನನ್ನ ಮಗಳು ಏನು ಮಾಡಬಾರ್ದು ಮೋಸ ಮಾಡಿದ್ಲು ಅಂತ ಹಿಂಗೆಲ್ಲ ಮಾತಾಡಿ ಅಣ್ಣ. ಕೊಡ್ತಾಯಮ್ಮ, ಸುಮ್ಮನೆ ಇಲ್ಲಿ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ ನೀನು. ನಾನು ಹೊಲ ಉಳಕ್ಕೆ ಬಿಡು, ಕೆಲಸವೇ ನಮಗೆ. ಹೋಗವ ಹೋಗು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಹೋಗು, ನೀನು ಅಳಿಮ ಅಂತ ಕುತ್ಕೊ ಮಾತಾಡ್ಕೊಂಡು ಸರಿ ಮಾಡ್ಕೋಗು. ನಾವು ಹೇಳಕ್ಕೆ ಯಾರು, ನಾವು ಹೇಳಕ್ಕಿಲ್ಲ. ನಾವು ನನ್ನ ಮಗ ಏನು ಕಷ್ಟಪಟ್ಟವನೆ ಅಂತ ಕಣ್ಣಾರ ನಾವು ನೋಡ್ಬಿಟ್ಟು ಕಳ್ಳ ಬಕ್ಕಳಂಗಾಗದೆ ನನಗೆ. ಆ ಮಗಿನ ಹೆಂಗೆ ಸಾಕವನೆ ಅಂತ ನನಗೆ ಗೊತ್ತು. ಆ ಸಂಕಟ ಏನು ಅಂತ ಎದ್ದ ತಕ್ಷಣ ತಾಯಿ ಅನ್ಸ್ಕೊಳಕಿಲ್ಲ, ಸಾಕಿ ಸಲುದಾಗ ಮಾತ್ರ ಆತು ತಾಯಿ ಆಗೋದು. ಓ, ನಿನ್ನ ಮಗಳು ಎದ್ದ ತಕ್ಷಣ ತಾಯಿ ಆಗ್ಬಿಟ್ಲು. ಸುಮ್ಮನೆ ಹೋಗೋದೇನು ಕೆಲಸ ನೋಡೋಕೆ ಹೋಗಿ, ಸುಮ್ ತಲ್ತೀನಿ ಬೇಡ. ಅಲ್ಲ ಕಣಣ್ಣ, ನೀನು ಹಿಂಗ ಅಂತೀಯಲ್ಲ. ಏಮಾ, ನಿನ್ಗೆ ಹೇಳ್ತಾರದ ಅರ್ಥ ಐತಿ ಅಲ್ವಾ? ಹೋಗು ಸುಮ್ಮನೆ ಇಲ್ಲಿಂದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.